ಜನಾರ್ದನ್ ರೆಡ್ಡಿ ಮತ್ತು ಸಹೋದರರು ಪಾಲಿಟಿಕ್ಸ್ ಬಂದಿದ್ದಾದರೂ ಹೆಂಗೆ? Who brought them?
ಅಲ್ಲ, ಬ್ರಾಡ್ ಅಂದರೆ 99ರಲ್ಲಿ ರಾಮುಲು ನಿಂತರು.
ಓಕೆ.
2004ರಲ್ಲಿ ರಾಮುಲು ಗೆದ್ದರು. ರಾಮುಲು ಗೆದ್ದಾಕ್ಷಣ ಜನಾರ್ದನ್ ರೆಡ್ಡಿ MLC ಆದರು.
ಅಲ್ಲ, ಪಾಲಿಟಿಕ್ಸ್ಗೆ ಎಂಟರ್ ಆಗಬೇಕು ಅಂತ ಯಾಕೆ ಅನಿಸ್ತಂತೆ?
ಕರುಣಾಕರ್ ರೆಡ್ಡಿ ಕೂಡ 2004.
ಯಾವತ್ತಾದ್ರೂ ಕೇಳಿದ್ರೆ ನೀವು, why you wanted to be a politician ಅಂತ?
That is because of Y S Rajashekhar Reddy ಜೊತೆ ಮೈತ್ರಿ ಇತ್ತು. YS Rajashekhar Reddy ಕೂಡ ಅವರು ಪಾಲಿಟಿಕ್ಸ್ನಲ್ಲಿ ಗಟ್ಟಿಯಾಗಿ ತಳವೂರಿದ್ದು 2004.
ಹ್ಮ್ ಹ್ಮ್
2004ಕ್ಕಿಂತ ಮುಂಚೆ ಅವ್ರು ಏನು ಪಾದಯಾತ್ರೆ ಮಾಡಿದರು YS Rajashekhar Reddy, ಅವ್ರಿಗೂ ಅಧಿಕಾರ ಕೈಗೆ ಹತ್ತಾ ಇರಲಿಲ್ಲ.
ಹ್ಮ್
ಜಗನ್ ರೆಡ್ಡಿ ಜೊತೆ ಇವ್ರದ್ದೊಂದು ಬ್ರಾಹ್ಮಣಿ ಸ್ಟೀಲ್ ನಾನು ದೊಡ್ಡ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಹೊರಟಿದ್ರು. ಹೀಗಾಗಿ it benefited YS Rajashekhar Reddy in Jagan Reddy in Andhra. ಬಳ್ಳಾರಿಯಲ್ಲಿ ಅದರ ಬೆನಿಫಿಷಿಯರಿ ಜನಾರ್ದನ್ ರೆಡ್ಡಿ ಇದ್ದರು. ಆದ್ರೆ ಏನಾಯಿತು ಅಂದರೆ, ವ್ಯಾಪಾರ ಅನೇಕರು ಮಾಡ್ತಾರೆ.
ಹ್ಮ್
ಈಗ ಬಲ್ದೋಟ ವ್ಯಾಪಾರ ಮಾಡ್ತಿರ್ಲಿಲ್ವಾ? ಲಾಡ್ ಸಹೋದರರು ವ್ಯಾಪಾರ ಮಾಡ್ತಿರ್ಲಿಲ್ವಾ?
ಹ್ಮ್ ಹ್ಮ್
ಜನಾರ್ದನ್ ರೆಡ್ಡಿಗೆ ಅಪರಿಮಿತ ಅಧಿಕಾರ ಬಂದ್ಬಿಡುತ್ತೆ. 2004ರಲ್ಲಿ ಬರಲಿಲ್ಲ ಅದು, 2006ರಲ್ಲಿ ಬಂತು.
ಹ್ಮ್ ಹ್ಮ್ ಹ್ಮ್
ಕುಮಾರಸ್ವಾಮಿಗೂ ಅವ್ರಿಗೂ ಗಲಾಟೆ ಶುರುವಾಯಿತು. ಅಂದರೆ ಅವರು ಬಿಸ್ನೆಸ್ಸಿಂದ ಪಾಲಿಟಿಕ್ಸ್ ನಡೀತು, ಪಾಲಿಟಿಕ್ಸಿಂದ ಬಿಸ್ನೆಸ್ ನಡೀತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದರಲ್ಲಿ ರಾಮುಲು ಪಾತ್ರ ಏನಿತ್ತು ಅಂದರೆ, Ramulu was a front for that. ಯಾಕಂದರೆ ವಾಲ್ಮೀಕಿ ಸಮುದಾಯದಿಂದ ಬರ್ತಾರೆ, ನಾಯಕರ ಸಂಖ್ಯೆ ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಬಹುದೊಡ್ಡ ಪ್ರಮಾಣದಲ್ಲಿದೆ. ಮತ್ತು Ramulu is a mass leader. ಇವತ್ತು ಯಡಿಯೂರಪ್ಪನವರ ನಂತರ ಕರ್ನಾಟಕದಲ್ಲಿ BJPಗೆ ಒಂದು ರೀತಿಯ ಮಾಸ್ ಅಪೀಲ್ ಇದ್ದ ನಾಯಕ ಯಾರು ಅಂದರೆ ರಾಮುಲು ಇದ್ದರು. ಯಾಕಂದರೆ ಅವ್ರಿಗೆ ಒಂದು ವಾಲ್ಮೀಕಿ ನೋಡಿ, ನೀವು ಮೈಸೂರಿಗೆ ಬಂದರೂ ವಾಲ್ಮೀಕಿ ಸಮುದಾಯ ಇದೆ, ಗದಗ ಹೋದರೂ ವಾಲ್ಮೀಕಿ ಸಮುದಾಯ ಇದೆ, ಬೆಳಗಾವಿ, ನೀವು ಯಾವ ಜಿಲ್ಲೆಗೆ ಹೋಗಿ ಅಲ್ಲಿ ವಾಲ್ಮೀಕಿ ಸಮುದಾಯ ಇದೆ. ಮತ್ತು ರಾಮುಲುಗೆ ಆ ರೀತಿಯ ಒಂದು ಜನಾನುರಾಗಿ ಆಗಿರ್ತಕ್ಕಂಥ ಒಂದು ಟ್ಯಾಗ್ ಕೂಡ ಇತ್ತು.
ಹ್ಮ್ ಹ್ಮ್
ಹಿಂದೆ ಜನಾರ್ದನ್ ರೆಡ್ಡಿಯವರ ಬಿಸ್ನೆಸ್ಸು, ಅದರ ಹಣ ಕೂಡ ಇತ್ತು. Do you imagine ಬಳ್ಳಾರಿಯಲ್ಲಿ 2008ರ ಚುನಾವಣೆಯಲ್ಲಿ ಆಗಿದ್ದ ಖರ್ಚೆಷ್ಟು ಅಂತ?
ಹ್ಮ್ ಹ್ಮ್
ಅನಿಲ್ ಲಾಡ್ ವರ್ಸಸ್ ಸೋಮಶೇಖರ್ ರೆಡ್ಡಿ, 100 ಈ ಕಡೆ 100, ಆ ಕಡೆ 100 ಕೋಟಿ ರೂಪಾಯಿ. ಅಂದರೆ ನಿಮ್ಗೆ 15-16 ವರ್ಷದ ಹಿಂದೆ 200 ಕೋಟಿ ರೂಪಾಯಿ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಪಾರ್ಟಿಗಳು ಖರ್ಚು ಮಾಡಿದ್ದು.
100 ಕೋಟಿ ರೂಪಾಯಿ. ಈಗ 100 ಕೋಟಿ ಅಂದ್ರೇನೆ ಹುಬ್ಬೇರಿಸ್ತಾರೆ.
ಆದರೆ ನಂತರ ನಾನು ಅನೇಕರು ಕೇಳ್ಪಟ್ಟಿದ್ದು, ಜನಾರ್ದನ್ ರೆಡ್ಡಿಗೆ ಅನ್ನಿಸ್ಲಿಕ್ಕೆ ಶುರು ಆಯಿತು. ಎಲ್ಲರೂ ಮಜಾ ಮಾಡಿದರು, ಇಡೀ ಫ್ಯಾಮ್ಲಿ. ಕರುಣಾಕರ್ ರೆಡ್ಡಿ ಜನಾರ್ದನ್ ರೆಡ್ಡಿಯನ್ನು ಬಿಟ್ಬಿಟ್ರು. ಯಾವಾಗ ಇದೆಲ್ಲ ತೊಂದರೆಗಳು ಶುರು ಆದವು, ಜನಾರ್ದನ್ ರೆಡ್ಡಿಯನ್ನು ಅವ್ರು ಬಿಟ್ಬಿಟ್ರು. ಅದಾದಮೇಲೆ ರಾಮುಲು ಎಲ್ಲೂ ಬಿಸ್ನೆಸ್ ಪಾರ್ಟ್ನರ್ ಆಗೇ ಇರಲಿಲ್ಲ ಅವರು. ಹಾಗಾಗಿ ರಾಮುಲುಗೆ ಜೈಲ್ಗೆ ಹೋಗ್ತಕ್ಕಂಥದ್ದು, ಅವ್ರ ಮೇಲೆ ಕೇಸ್ ಆಗ್ತಕ್ಕಂಥದ್ದು ಏನೂ ಆಗಲಿಲ್ಲ. ಸೋಮಶೇಖರ್ ರೆಡ್ಡಿ ಕೂಡ ಹೊರಗಿದ್ದರು. ಅದು ಇಡೀ ಕಷ್ಟ ಅವ್ರಿಗೆ, ಜನಾರ್ದನ್ ರೆಡ್ಡಿ ಅವ್ರಿಗೆ ಅನ್ಸೋದು ಎಲ್ಲ ಕಷ್ಟಗಳನ್ನು ನಾನೇ ಅನುಭವಿಸಿದೆ, ಇವರೆಲ್ಲ ರಾಜಕೀಯ ಅಧಿಕಾರಗಳನ್ನು ಅನುಭವಿಸಿದ್ರು ಅಂತ. ಕೆಲವ್ರು ಹೇಳ್ತಾರೆ ಫ್ಯಾಮ್ಲಿ ರೀಸನ್ಸ್ ಕೂಡ ಸಾಕಷ್ಟಿವೆ. I am not going on it.
ಯಾ.
ಆದರೆ ಅದರಲ್ಲಿ ವ್ಯಾಪಾರಿ ರೀಸನ್ಸ್ಗಳು ಇದ್ದು, ಯಾವುದೋ ಬಳ್ಳಾರಿಯ ಹೃದಯ ಭಾಗದಲ್ಲಿ ಒಂದು ಸೈಟ್ ಇತ್ತು, ಅದು ಜನಾರ್ದನ್ ರೆಡ್ಡಿ ಡಿಸ್ಪೋಸ್ ಮಾಡ್ಬೇಕಂತಿದ್ರು. ರಾಮುಲು ನೋಡಿ, ರಾಮುಲು ಏನು ಕಡಿಮೆ ಕಷ್ಟಪಟ್ಟಿಲ್ಲ. ನಾನು ನಿನ್ನೆ ಅಜಿತ್ ಅವ್ರಿಗೂ ಕೂಡ ಹೇಳ್ತಾ ಇದ್ದೆ, ಸರೋಜಿನಿ ಮಾರ್ಕೆಟ್ ಅಂತಿದೆ ದಿಲ್ಲಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ರಾಮುಲು ಒಂದು ಸ್ಕೋಡಾ ಕಾರ್ ತೊಗೊಂಡಿದ್ರು MP ಆದಮೇಲೆ.
ಹ್ಮ್
ಆ ಸ್ಕೋಡಾ ಕಾರು ಸರ್ವಿಸಿಂಗ್ ರಿಪೇರಿಗೆ ಬಂದಿತ್ತು. ಇವ್ರು ಹೋಗಿ ರಿಪೇರಿಗೆ ಕೊಟ್ಟಿದ್ರು. ಈಗ ಸ್ಕೋಡಾ ಹೈ ಎಂಡ್ ಕಾರ್ ರಿಪೇರಿಗೆ ಹೋದರೆ ಎಷ್ಟು ಖರ್ಚಾಗ್ಬೋದು, ಜಸ್ಟ್ ಇಮ್ಯಾಜಿನ್. ಇವ್ರ ಬಳಿ ಆ 3-3.5 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ದುಡ್ಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನು ಗ್ಯಾರೇಜ್ ಮಾಲೀಕ ನಂಗೆ ಸಿಕ್ಕಿದ್ದ ಸರೋಜಿನಿ ಮಾರ್ಕೆಟಲ್ಲಿ ಒಂದು ದೊಡ್ಡ ಗ್ಯಾರೇಜ್ ಅಂಗಡಿಗಳಿವೆ. ಅವ್ನು ನನ್ನ ಹತ್ರ ಹೇಳ್ತಿದ್ದ, "आपका ಕರ್ನಾಟಕ जो MP है, उसका कार यहीं पे खड़ा है, 3 महीने से लेके नहीं जा रहा है." ಯಾರು ಅಂತ ಕೇಳಿದ್ ನಾನು. ರಾಮುಲು, ರಾಮುಲು ಅಂದ. ನಾನು ಹೋಗಿ ಒಂದ್ಸಲ ಕಾರ್ ನೋಡಿ ಬಂದೆ.
ಹ್ಮ್ ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.